ನಮ್ಮೆಲ್ಲ ಪ್ರೀತಿಯ ರೈತ ಬಾಂಧವರಿಗೆ ನಮಸ್ಕಾರ. ಇಂದಿನ ಕೃಷಿರಂಗ ಕಿಸಾನ್ ವಾಣಿ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ. ಇಂದಿನ ಈ ಕಾರ್ಯಕ್ರಮದಲ್ಲಿ ಕೃಷಿ ಉತ್ಪನ್ನಗಳ ಮೌಲ್ಯವರ್ಧನೆಯಲ್ಲಿನ ಅನುಭವ ಕುರಿತಂತೆ ವಿಜಯನಗರ ಜಿಲ್ಲೆ ಕೂಡ್ಲಿಗಿ ತಾಲೂಕು ಹುಲಿಕೆರೆಯ ಕೃಷಿ ಪಂಡಿತ ಹೆಚ್. ವಿಶ್ವೇಶ್ವರ ಸಜ್ಜನ್ ಅವರ ವಿಚಾರಗಳ ಮೊದಲನೇ ಭಾಗವನ್ನ ಕೇಳೋಣ.
ಬಸ್ನಲ್ಲಿ ಕೂತ್ಕೊಂಡು ಆರಾಮಾಗಿ ಜರ್ನಿ ಮಾಡ್ತಾ ಇರ್ಬೇಕಾದ್ರೆ ಈ ಏರಿಯಾದನ್ನೆಲ್ಲ ನೋಡ್ಕೊಂಡು ಕಣ್ಣು ತುಂಬಿಕೊಂಡು ಬಂದಿದ್ದೀನಿ. ಇದನ್ನೇ ಯಾಕೆ ಮಾತಾಡಬಾರದು ಅಂತನೂ ಅಂದ್ಕೊಂಡಿದ್ದೀನಿ. ನಾನು ಬಯಲಾಣ್ಣೇನು, ನಮ್ಮ ಕಡೆ ಒಂದು ಮರ ಗಿಡ ಹೊಲ್ದಾಗ ಬೆಳೆದತ್ತಂದ್ರೆ ಮೊದ್ಲು ಕಡಿಯಪ್ಪ ಅನ್ನೋದೇ ಗಿಡಗುರ್ಲಿ ತಾಂಡ್ ಮುಂಗಾರೆಗೆ ಹೋಗ್ತಾರೆ. ಹೊಲ್ದಾಗ ಒಂದು ಗಿಡನೂ ಬಿಡಲ್ಲ, ಎಲ್ಲ ಕಡ್ದಾಕ್ತಾರೆ. ಬರೀ ಕೃಷಿ ಬೆಳೆಗಳನ್ನೇ ನಂಬಿಕೊಂಡಿದೀವಿ. ಈ ಕಡೆ ನೀವು ಬಹಳ ಜಾಣರು. ನೀವು ತೆಂಗಿನ ತೋಟಗಳಲ್ಲಿ ಅನೇಕ ತೋಟಗಳಲ್ಲಿ ಬರಬೇಕಾದ್ರೆ ರಾಗಿ ನೋಡಿಬಿಟ್ಟೆ ನಾನು. ಎಲ್ಲಿ ರಾಗಿ ತೆಂಗಿನ ತೋಟದ ಬೆಳೆದದ್ದು ನೋಡಿದ್ದಿಲ್ಲ. ಇಲ್ಲಿ ಅನ್ನದ ಬೆಳೆಯಾಗಿ ರಾಗಿ ಬೆಳೀತಾ ಇದ್ದೀರಿ, ದುಡ್ಡಿನ ಬೆಳೆಯಾಗಿ ತೆಂಗು ಬೆಳೀತಾ ಇದ್ದೀರಿ. ಜಾಣರು ನೀವು. ನಮ್ಮದು ಒಂದೇ ಬೆಳೆ, ನಿಮ್ದು ಎರಡು ಬೆಳೆ ಆಯ್ತು ಇಲ್ಲಿ. ನನಗೆ ಬಹಳ ಖುಷಿ ಆಗ್ತಾ ಇರೋದು ಏನಂತಂದ್ರೆ ಅನ್ನದ ಬೆಳೆ ಮತ್ತು ದುಡ್ಡಿನ ಬೆಳೆ ಇವೆರಡೂ ಇದಾವೆ. ಔಷಧಿ ಬೆಳೆಗಳನ್ನು ಜೊತೆಗೆ ಯಾಕೆ ಸೇರಿಸಬಾರದು ಅಂತ ಒಂದು ಭಾವನೆ ಬಂತು ನನಗೆ. ಇವು ಜೊತೆ ಜೊತೆಗೆ ಇದ್ಬಿಟ್ರೆ ಔಷಧೀಯ ಪರಂಪರೆ ನಮ್ಮ ದೇಶ. ಯಾವ್ಯಾವ ಹಬ್ಬದಾಗೆ ಏನೇನು ಅಡಿಗೆ ಮಾಡಬೇಕು ಅನ್ನೋದು ಹೆಣ್ಮಕ್ಳಿಗೆ ಗೊತ್ತು. ಅದೇ ಉಗಾದಿ ಹಬ್ಬದಾಗೆ ಮಾಡ್ತಕ್ಕಂಥ ಅಡಿಗೆ ಬೇವು ಬೆಲ್ಲ ತಂಪು ಕಾರಕ. ಆಗ ದೇಹ ಉಷ್ಣ ಜಾಸ್ತಿ ಇರುತ್ತೆ, ತಂಪು ಮಾಡ್ಲಿಕ್ಕೆ. ಆಷಾಢ ಬಂತು ಅಂತಂದ್ರೆ ಸ್ವಲ್ಪ ಗಾಳಿ ಜಾಸ್ತಿ, ಶೀತ ಗಾಳಿ ನಮ್ಮ ದೇಹಕ್ಕೆ ಬಡಿತತೆ. ಅವಾಗ ನಾವು ಉಪಯೋಗಿಸೋದು ಏನು ಅಂತಂದ್ರೆ ಹುಳ್ಳಿಕಾಳು ಸಾರು, ಮೊಳಕೆ ಹುಳ್ಳಿಕಾಳು ಸಾರು ಇಂಥದ್ದು. ಸಿಟ್ಗನಿ ಸಿಳ್ಗಾಳಿ ಬೀಸಿ ಬೀಸಿ ಹೊಡಿಬೇಕಾದ್ರೆ ಏಸಿ ನನ್ನ ಜೀವ ಹೋಗ್ಲಿಲ್ಲ ನಾಲ್ಕು ನಾಲ್ಕು ಮುದ್ದೆ ಅಂತ ಗಾದೆ. ಆಮೇಲೆ ಶ್ರಾವಣ ಬರ್ತು, ಅವಾಗೂ ಸ್ವಲ್ಪ ಶೀತ ಗಾಳಿ ಜೊತೆ ಜೊತೆಗೆ ಇರ್ತತೆ. ಅವಾಗ ಏನಾಗುತ್ತೆ, ಉಂಡಿಗಳನ್ನು ಮಾಡ್ತಾರೆ, ಎನರ್ಜಿ. ನಮ್ಮ ದೇಶದ ಆಹಾರ ಪರಂಪರೆ ಹೇಗಿದೆಯಲ್ಲ. ಆಮೇಲೆ ಇನ್ನೊಂದು ದುಃಖಕರವಾದ ಸಂಗತಿ ಆಗುತ್ತೆ. ಇದು ಹೆಂಗೋ ಜಾವಗಲ್ ಹೇಗೋ ಹಾಗೇನೆ ನಮ್ಮದು ಪಕ್ಕದಲ್ಲಿ ಹೊಸಹಳ್ಳಿ ಅಂತ ಮೊದಲು ಬಹಳ ವರ್ಷಗಳಿಂದ ಬೇಕರಿ ಮಾಡಿದ್ದೆ. ಬೇಕರಿ ಬಿಟ್ಟು ಕೃಷಿಗೆ ಬಂದೆ. ಅವಾಗ ಚಿಕ್ಕಜೋಗಳ್ಳಿಗೆ ಒಂದು ಬೇಕರಿ ಇತ್ತು, ಹೊಸಹಳ್ಳಿಯಲ್ಲಿ ಚಿಕ್ಕದೊಂದು ಬೇಕರಿ ಇತ್ತು. ಇವಾಗ ಅಲ್ಲೇ 26 ಬೇಕರಿಗಳು, ಒಂದು ಬೇಕರಿ ಇದ್ದದ್ದು 26 ಬೇಕರಿಗಳು. ಯೂನಿವರ್ಸಿಟಿಗಳಲ್ಲಿ ಬೇಕರಿ ಖಾದ್ಯಗಳ ಪರಿಚಯಕ್ಕೆ ತರಬೇತಿಗಳು, ನಮ್ಮ ಉಂಡೆ ತರಬೇತಿ, ನಮ್ಮ ಪ್ರಾದೇಶಿಕ ಆಹಾರ ಪದ್ಧತಿ ತರಬೇತಿ, ಆಹಾರನೇ ಔಷಧಿ ಆಗಿತ್ತಲ್ಲ ಹಿಂದೆ, ಈ ತರಬೇತಿಗಳು ಯಾಕೆ ನಾವು ಕೊಡ್ತಾ ಬರಬಾರ್ದು? ಅದೇನೆ ಈ ಶ್ರಾವಣವಾದ ಅಪ್ಪನ ಹಬ್ಬ ಬರುತ್ತೆ. ಅಪ್ಪ ಅಂದ್ರೆ ನಮಗೆ ಗಣಪ ಅಪ್ಪಲ್ಲ, ಗ್ರಾಮೀಣ ಪ್ರದೇಶದವರಿಗೆ ಜೋಕಪ್ಪ ಅಪ್ಪ, ಜೋಕುಮಾರ ಅಂತ ಅಂತಾರೆ. ಅದು 7-8 ದಿನ ಹಳ್ಳಿ ಹಳ್ಳಿ ತಿರ್ಕೊಂಡು ಬರುತ್ತೆ. ಅದನ್ನ ಮುಕ್ತಾಯ ಮಾಡ್ತಕ್ಕಂಥದ್ದು, ನೀರ್ ಕಾಣಿಸ್ತಕ್ಕಂಥ ಹಬ್ಬ ಆಗುತ್ತೆ. ಅಪ್ಪನಬ್ಬ ಬರಬೇಕು, ಹೊಟ್ಟೆ ಪಾಪ ಅರಿಬೇಕು ಅಂತ ಗಾದೆ ಇದೆ. ಅಪ್ಪ ಅಂದ್ರೆ ಜೋಕಪ್ಪ. ಅವಾಗೆಲ್ಲ ಬೆಳೆಸೆ ತೆನೆಗಳಾಗಿರ್ತವೆ, ಒಡೆ ತೆನೆಗಳು ಬಂದಿರ್ತವೆ, ಅನೇಕ ಅಲಸಂದಿ ಕಾಯಿ ಸಿಗುತ್ತೆ, ಜೋಳದ ಬೆಳಸೆ ಸಿಗುತ್ತೆ, ಸಜ್ಜೆ ಬೆಳಸೆ ಸಿಗುತ್ತೆ, ಆಗ್ಲೇ ತೇಂಗಾ ನೀರ್ಗಾಯಿ ಆಗಿ ತಿನ್ನಕ್ಕೆ ಆಲೆ ಬಲಿತಾ ಇರ್ತವೆ. ಹೊಲ್ದಕ್ಕೆ ಹೋಗ್ಬಿಟ್ರು ಸಾಕು, ಎಲ್ಲ ಏನೇನೋ ತಿಂದು ಹೊಟ್ಟೆ ತುಂಬಿಸ್ಕೊಂಡೇ ಬಿಡ್ತೀವಿ ನಾವು. ಸಾಯಂಕಾಲ ಊಟ ಕಡಿಮೆನೆ. ಶಿವರಾತ್ರಿ ಬಂತಂದ್ರೆ ಬೇಲದ ಹಣ್ಣು ಶಿವನಿಗೆ ಅಭಿಷೇಕ ಅಂತೀವಿ. ಅದೇ ರಾಮನವಮಿಗೆ ಬೇಲದ ಹಣ್ಣಿನ ಪಾನಕ ಅಂತ ಅಂತೀವಿ. ಈ ರೀತಿ ಅನೇಕ ಒಂದು ಔಷಧೀಯ ಪರಂಪರೆ ಆಗಿರೋದ್ರಿಂದ ಅನ್ನ ಮತ್ತು ಈ ಮರ ಬೇಸಾಯದ ಜೊತೆಗೆ ಈ ಔಷಧಿ ಬೆಳೆಗಳು ನಮ್ಮ ಆಹಾರ ಪರಂಪರೆನು ಈ ರೀತಿ ಬದಲಾವಣೆ ಆಗ್ತಕ್ಕಂಥ ಒಂದು ಪ್ರಕ್ರಿಯೆಯಲ್ಲಿ ಮಹಿಳೆಯರು ದೊಡ್ಡ ಪಾತ್ರ ವಹಿಸ್ತೀರಿ. Agriculture is base of culture ಅಂತಾರೆ. ಎಲ್ಲ ಕಲ್ಚರ್ಗೆ ಮೂಲ ಯಾವುದು ಅಂತಂದ್ರೆ ಅಗ್ರಿಕಲ್ಚರ್. ಅನೇಕ ಕಲ್ಚರ್ಗಳಿಗೆ ಇದು ಫೋಕಸ್ ಕೊಡುತ್ತೆ. ಹತ್ತಿ ಬೆಳೆದ್ರೆ ಹತ್ತಿ ಬಟ್ಟೆ ಆಗದೆಲ್ಲಿ, ಕಬ್ಬು ಬೆಳೆದ್ರೆ ಬೆಲ್ಲ ಆಗದೆಲ್ಲಿ, ಅನೇಕ ಕಾರ್ಖಾನೆಗಳಿಗೆ ಕಚ್ಚಾ ಸಾಮಗ್ರಿ ಒದಗಿಸದೆ ಈ ಒಂದು ಕೃಷಿ. ಹೀಗೆ ನಮಗೆ ಕೃಷಿ ಬಹಳ ವಿಶಾಲವಾಗಿ ಹೋಗ್ತಾ ಇದೆ. ಇದನ್ನ ನಾವು ಕೆಟ್ಟದ್ದಲ್ಲ, ನಾವು ಅನ್ನ ಕೊಡೋದ್ರ ಜೊತೆಗೆ ಔಷಧಿ ಕೊಡೋದ್ರ ಜೊತೆಗೆ ಇನ್ನೊಂದು ಪ್ರಾಣ ಕೊಡ್ತಾ ಇದೀವಿ. ಪ್ರಾಣ ಅಂತಂದ್ರೆ ನಾವು ಆಕ್ಸಿಜನ್ ಫ್ಯಾಕ್ಟರಿಗಳು ಯಾವುವು? ರೈತರ ಹೊಲಗಳೇ. ಅವ ಎಲ್ಲ ಬಿಡ್ತಕ್ಕಂತ ಗಾಳಿ ಎಲ್ಲಿಂದ ಬರುತ್ತೆ ನಮಗೆ? ಪ್ರಕೃತಿಯಿಂದನೂ ಬರುತ್ತೆ. ರೈತ ಬೆಳಿತಕ್ಕಂತ ಬೆಳೆಗಳಿಂದ ಆಕ್ಸಿಜನ್ ಬಿಡುಗಡೆ ಆಗುತ್ತಲ್ಲ. ಇದಕ್ಕೆ ಯಾರಾದ್ರೂ ನಾವು ರಾಯಲ್ಟಿನ ಕೇಳಿದೀವಾ? ಯಾರು ಒಂದು ರಾಯಲ್ಟಿನೂ ನಾವು ಕೇಳಿಲ್ಲ. ನಮ್ಮ ವಸ್ತುಗಳಿಗೆ ಒಂದು ಯೋಗ್ಯವಾದ ಬೆಲೆನೂ ಇಲ್ದಂಗ ಆಗ್ತಾ ಇದೆ. ಅದರಲ್ಲಿ ಬಹಳ ಜನ ಸೋಲ್ತಾ ಇದೀವಿ, ಜಾನ್ರೇನು ಸ್ವಲ್ಪ ಬದುಕ್ತಾ ಇದೀವಿ. ಈ ಬೆಲೆ ಎಷ್ಟು ಹೆಚ್ಚಾಗಿದೆ ಅಂತಂದ್ರೆ, ನನ್ನ ಅನುಭವದಲ್ಲಿ ನಾನು ಚಿಕ್ಕನಿದ್ದಾಗ 1 ರೂಪಾಯಿ ಕೂಲಿ ಕೊಟ್ಟೆ, ನಮ್ ಚಿಕ್ಕಪ್ಪ 12 ಆಣಿ ಕೂಲಿ ಕೊಡ್ತಾ ಇತ್ತು. 4 ಆಣಿ ಜಾಸ್ತಿ ಮಾಡಿಬಿಟ್ಟೆ ನಾನು, ಬಹಳ ಬೈಸ್ಕೊಂಡೆ ಊರಾಗೆ. ಆದ್ರೆ ಅವತ್ತು 1 ರೂಪಾಯಿಗೆ 1 ಸೇರ್ ರಾಗಿ ಇತ್ತು. ಗದ್ದೆ ಸಸಿ ಹಾಕಕ್ಕೆ 2 ಸೇರ್ ಕೂಲಿ ಕೊಡ್ತಾ ಇದ್ವಿ. ಈಗ ಆ ಕೂಲಿ 500 ರೂಪಾಯಿಗೆ ಹೋಗೈತಿ. ಅಂದ್ರೆ ಕಾರ್ಮಿಕರ ಬೆಲೆ 500 ಪಟ್ಟು ಹೆಚ್ಚಾತು. ಅದನ್ನೇ ಇವತ್ತು 1 ಕೆಜಿ ರಾಗಿ ಬೆಲೆ ಏನಿದೆ? 40 ರೂಪಾಯಿ ಇದೆ, 50 ರೂಪಾಯಿ ಇದೆ. ಕೃಷಿ ವಸ್ತುಗಳ ಬೆಲೆ 50ರಿಂದ 60 ಪಟ್ಟು ಹೆಚ್ಚಾಗಿರ್ಬೋದು. ಅದೇ ಕಾರ್ಮಿಕರ ಬೆಲೆ, ಆಮೇಲೆ ಪರಿಕರಗಳ ಬೆಲೆ, ವೆಚ್ಚದ ಬೆಲೆ ಅತಿ ಜಾಸ್ತಿ ಆಗಿರೋದ್ರಿಂದ ರೈತರು ವಿಮುಖರಾಗ್ತಾ ಇದ್ದಾರೆ. ಈ ರಂಗನೆ ಬಿಟ್ಟು ಕೆಲವರು ಹತಾಶರಾಗಿ ಬೇರೆ ಬೇರೆ ಕಡೆ ಹೋಗ್ತಾ ಇದ್ದಾರೆ. ಇಂಥ ಒಂದು ಸಂದಿಗ್ಧ ಸ್ಥಿತಿಯಲ್ಲಿ ನಮಗೆ ರೈತರಿಗೆ ಬೆಲೆ ಕೊಡೋರು ಯಾರು? ಬೆಲೆ ಯಾರು ಕೊಡಲ್ಲ. ನಮ್ ಬೆಲೆ ನಾವೇ ಕಂಡ್ಕೋಬೇಕು. ನಾವು ರೈತರು ಆನೆ ಇದ್ದಂಗೆ. ಆನೆ ಬಿದ್ರೆ ಎದ್ದೇಳ್ಸಕ್ಕಾಗಲ್ಲ, ಕುರಿನೋ ಕತ್ತೆನೋ ಬಿದ್ರೆ ಎದ್ದೇಳಿಸ್ಬೋದು, ಆನೆ ಎತ್ತಕ್ಕಾಗಲ್ಲ. ನಮಗೆ ನಮ್ಮ ಶಕ್ತಿಯಿಂದಲೇ ನಾವ್ ಎದ್ದೇಳ್ಬೇಕು. ನಮ್ಮ ಶಕ್ತಿಯಿಂದಲೇ ನಾವ್ ಎದ್ದೇಳ್ಬೇಕಂದ್ರೆ ನಮಗೆ ಸುಲಭ ಸುಲಭ ತಂತ್ರಗಳು ಸಿಗಬೇಕು. ಏನು ಸುಲಭ ತಂತ್ರಗಳು? ಕೃಷಿ ನನ್ನ ಅನಿಸಿಕೆಯಲ್ಲಿ ವೆಚ್ಚದಾಯಕ ಆಗಿದೆ. ನಮಗೆ ಗೊತ್ತಿಲ್ಲದಲ್ಲೇ ನಾವು ಮಾಯಮ್ಮನ ಬೆನ್ನತ್ತಿ ಬಿಟ್ಟಿದೀವಿ, ಭೂಮಮ್ಮನ ಬೆನ್ನತ್ತಿಲ್ಲ. ಭೂಮಮ್ಮ ಅಂತಂದ್ರೆ ಈ ಭೂಮಿ ನಮಗೆ ಅನ್ನಪೂರ್ಣೇಶ್ವರಿ. ಆದ್ರೆ ಮಾಯಮ್ಮ ಅಂತಂದ್ರೆ ಈ ಒಂದು ಔಷಧಿಗಳು, ಈ ಒಂದು ಬೀಜಗಳು, ಈ ಒಂದು ಯಂತ್ರಗಳು, ಈ ಒಂದು ಪರಿಕರಗಳು, ಏನೇ ವೆಚ್ಚ ಕಡಿಮೆ ಆಗುತ್ತೆ ಅಂತಂದ್ರೂ ನಮ್ ಜೋಬ್ ಖಾಲಿ ಮಾಡ್ಸವೇ ಹುಟ್ಟಿದ್ವು. ನಮ್ ಜೋಬ್ ತುಂಬಿಸ್ಲಿಲ್ಲ. ಖಾಲಿ ಮಾಡೋದಕ್ಕಿಂತ ತುಂಬಿಸ್ತಕ್ಕಂಥ ಬೇಕಾಗಿತ್ತು ನಮಗೆ. ಎಲ್ಲರೂ ಸೇರಿ ಕೃಷಿ ಅಭಿವೃದ್ಧಿ ಆಗಿದೆ. ಇಲ್ಲಿ ವಿಜ್ಞಾನಿಗಳ ಪಾತ್ರ, ಯೂನಿವರ್ಸಿಟಿ ಪಾತ್ರ, ಎಲ್ಲರ ಪಾತ್ರನೂ ಇದೆ. ಕೃಷಿ ಅಭಿವೃದ್ಧಿ ಆಗಿದೆ. ಆದ್ರೆ ಕೃಷಿಕ ಅಭಿವೃದ್ಧಿ ಆಗಿದ್ದಾನೆಯೇ ಅಂತಂದ್ರೆ ಕೆಲವು ಬೆರಳೆಣಿಕೆವಷ್ಟು ಮಾತ್ರ ಕೃಷಿಕರ ಅಭಿವೃದ್ಧಿ ಆಗಿದ್ದೇವೆ. ಆದ್ರೆ ಸಂಖ್ಯೆ ನೋಡ್ಕೊಂತ ಬಂದ್ರೆ ಬಹಳ ಕೃಷಿಕರು ಹೀನಾಯ ಸ್ಥಿತಿಗಳಿದೀವಿ. ಎಲ್ಲ ರೈತರು ನೀನು ITI ಮಾಡಪ್ಪ ಅಂತಂದ್ರು ನಾವು ಪಟ್ಟಣಕ್ಕೆ ನಮ್ಮ ಮಕ್ಕಳನ್ನ ವಲಸೆ ಕಳಿಸ್ತಾ ಇದೀವಿ. ನೀನು ಇದನ್ನ ಮಾಡಬೇಡಪ್ಪ, ಯಾಕಂದ್ರೆ ಇದರಲ್ಲಿ ನಷ್ಟ ಇದೆ. ದಡ್ರೆಲ್ಲ ಹಳ್ಳಿಗೆ ಉಳಿದಕ್ಕೆ ಹಳ್ಳಿಗಳು ಉದ್ಧಾರ ಹೇಗಾಗುತ್ತೆ? ಅದಕ್ಕೆ ಜಾಣರು ಕೃಷಿಗಿಳಿಯಬೇಕು. ಓದಿ ಇರ್ತಕ್ಕಂಥದ್ದು ಜಾಣತನಕ್ಕೆ ಹೊರತು ನೌಕರಿಗಾಗಿ ಅಲ್ಲ. ಮನಬುದ್ಧಿಶೀಲಗಳ ವಿಕಾಸಿಸುವಂತ ಚಾಕರಿ ಹುಡುಕುತ್ತಾ ಓಡಿ ಹೋಗಲು ತಡೆದು ತನ್ನ ಕಾಲ್ ಮೇಲೆ ತಾನು ನಿಲ್ಲುವಂತೆ ಮಾಡುವ ವಿದ್ಯೆಯೂ ಬೇಕು ನಮಗೆ ಎಂದು ಅಂತ. ನಾವು ಈ ಕೃಷಿಯಲ್ಲಿ ಉದ್ಯೋಗ ಅವಕಾಶಗಳು ಸಾಕಷ್ಟಿದಾವೆ. ನನ್ನದಿರೋದು ಸೌಳು ಭೂಮಿ, ಕರಳು ಭೂಮಿ. ಆದ್ರೆ ಇವಾಗ ನಮ್ಮ ಕುಟುಂಬ ನಾವು ಎಂಪ್ಲಾಯ್ಮೆಂಟ್ ಎಷ್ಟು ರೀಚ್ ಮಾಡಿದೀವಿ ಅಂತಂದ್ರೆ ಒಂದು 30 ಜನಕ್ಕೆ ಕೆಲಸ ಕೊಟ್ಟಿದ್ದೀವಿ ನಾವು. ಕೃಷಿಯಲ್ಲಿ ಉದ್ಯೋಗ ಅವಕಾಶಗಳು ಬೇಕಾದಷ್ಟು ಇದಾವೆ. ಅದನ್ನು ನೋಡ್ತಕ್ಕಂಥ ದೃಷ್ಟಿಕೋನಗಳನ್ನ ನಮ್ಮ ಮಕ್ಕಳಿಗೆ ಬೆಳೆಸಬೇಕು. ಅದರ ಆದಾಯ ಮಾಡ್ತಕ್ಕಂಥದ್ದು ನಾವು ಮಕ್ಕಳಿಗೆ ಬೆಳೆಸಬೇಕು. ಇದನ್ನ ಬಿಟ್ಟು ನಾವು ಬರೇ ಇಂಡೋರ್ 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 ಎಜುಕೇಶನ್ ಅಂತ ನಮ್ಮ ಮಕ್ಕಳನ್ನ ಕಳಿಸ್ಬಿಟ್ಟು ಔಟ್ಡೋರ್ ಎಜುಕೇಶನ್ನೇ ಕೊಡ್ಲಿಲ್ಲ. ಹೇಗಿದೆ ಸಾಧಕ ರೈತರ ಕಡೆಗೆ ಅವ್ರನ್ನ ಕರ್ಕೊಂಡು ಹೋಗ್ಬೇಕು, ಅವ್ರ ಯಶೋಧಗಾದಿಗಳು ತೋರಿಸ್ಬೇಕು. ಆ ಕೃಷಿಯಲ್ಲಿ ಯಾವ ರೀತಿ ಡೆವಲಪ್ಮೆಂಟ್ ಆಗಿರೋದಕ್ಕೆ ಸಾಕಷ್ಟು ಸಾಕಷ್ಟು ಜನ ಇವತ್ತು ಸಾಧನೆ ಮಾಡಿರೋದು ಸಿಗ್ತಾರೆ. ಅದಕ್ಕೆ ಎಲ್ಲೆಲ್ಲೋ ನಾವು ಟೂರ್ ಅಂತ ಹೋಗ್ತೀವಲ್ಲ, ಕೃಷಿಕರಿಗೆ ಕೃಷಿ ಕ್ಷೇತ್ರಗಳೇ ದೇವಸ್ಥಾನಗಳು. ಈ ರೀತಿ ನಾವು ಆಗಿಂದಾಗೆ ಎಲ್ಲೆಲ್ಲೋ ವಿಲಾಸಿಯಾಗಿ ಹೋಗಿ ಹೋಗಿ ಎಲ್ಲೆಲ್ಲೋ ಬರ್ತೀವಲ್ಲ, ಹಾಗೆ ಸಾಧಕ ಕೃಷಿಕರನ್ನ ಭೇಟಿ ಮಾಡಿಸ್ತಕ್ಕಂಥ ಒಂದು ಕಾರ್ಯಕ್ರಮವನ್ನು ರೈತರ ಮಕ್ಕಳಿಗೆ, ರೈತರಿಗೆ ಆಗಬೇಕು. ಅವಾಗ ಏನಾಗುತ್ತೆ, ಪರಿವರ್ತನೆ ಜಗದ ನಿಯಮ ಅಂತ. ನಾನು ಮೊನ್ನೆ ತಿಪ್ಟೂರ್ ಹತ್ರ ಅಕ್ಷಯ ಕಲ್ಪಕ್ಕೆ ಹೋಗಿದ್ದೆ. ಏನು ಅದ್ಭುತ ಸಾಧನೆ ಮಾಡಿಬಿಟ್ಟಾರ್ರಿ ಗುರುವೆ. ನಾನು ಹೋದ ದಿನ 250 ಜನ ವಿಸಿಟರ್ಸ್ ಬಂದಿದ್ರಲ್ಲಿ. ಅಂದ್ರೆ ಕೃಷಿನ ಯಾವ ಮಟ್ಟಕ್ಕೆ ನಾವು ತಗೊಂಡು ಹೋಗ್ಬೋದು, ನಿರಂತರ ಬದುಕು ಹೇಗ್ ಮಾಡ್ಬೋದು, ಉದ್ಯೋಗ ಸೃಷ್ಟಿನ ಹೇಗ್ ಮಾಡ್ಬೋದು. ನಾವು ದನ ಕಾಯ ಕೆಲಸ ಅಂತಂತಂದ್ರೆ ಅದನ್ನ 12 ಗಂಟೆ ಮಾಡ್ಬೇಕಾಗತ್ತೆ, ಬೆಳಿಗ್ಗೆಯಿಂದ ಹಿಡಿದು ಸಾಯಂಕಾಲ. ಅದನ್ನ ಕಡಿಮೆ ಅವಧಿಯಲ್ಲಿ ಹೆಂಗ್ ಮಾಡ್ಬೋದು, 3-4 ಸಲ ಮೇವು ಹಾಕೋದು, 3-4 ಸಲ ನೀರು ಕುಡಿಸೋದು, ಇದೆಲ್ಲ ಮಾಡ್ತೀವಿ ನಾವು. ಅದನ್ನ ಒಂದೇ ಸಲ ಮೇವು ಹಾಕೋದು, ನೀರೆಲ್ಲಿರ್ತಾವ ಅಲ್ಲಿ ಬಿಟ್ಬಿಡೋದು, ಅವನೇ ಅಡ್ಡಾಡ್ಕೊಂಡಿರ್ತಕ್ಕಂಥದ್ದು. ಸರಳ ಸರಳ ತಂತ್ರಗಳು ಇವತ್ತು ಆವಿಷ್ಕಾರ ಆಗಿದಾವೆ. ಜ್ಞಾನದ ಬಲದಿಂದ ಅಜ್ಞಾನದ ಕೇಡ ನೋಡಯ್ಯ ಅಂತ ಅದನ್ನ 3 ಗಂಟೆ 4 ಗಂಟೆಗೆ ತಂದಿದ್ದಾರೆ. 12 ಗಂಟೆಗೆ ಇರೋ ಕೆಲಸ ಇನ್ನು ಎಷ್ಟು ಗಂಟೆ ನಮ್ಗೆ ಉಳಿತು? ಆ ಗಂಟೆಗಳನ್ನ ಕೆಲಸನ ನಾವು ಮೌಲ್ಯವರ್ಧನಾ ತಂತ್ರಗಳಲ್ಲಿ ಬಳಕೆ ಮಾಡ್ಬೋದು, ಆಮೇಲೆ ವ್ಯಾಪಾರ ತಂತ್ರಗಳಲ್ಲಿ ಬಳಕೆ ಮಾಡ್ಬೋದು. ಈ ರೀತಿ ಕೃಷಿಯನ್ನು ನಾವು ಅದ್ಭುತವಾಗಿ ಸೃಷ್ಟಿ ಮಾಡ್ತಕ್ಕಂಥ ಕೃಷಿ ಪ್ರವಾಸೋದ್ಯಮ, ಕೃಷಿ ಕ್ಷೇತ್ರಗಳು ಪ್ರವಾಸ ಕೇಂದ್ರಗಳ ಆಗ್ತಕ್ಕಂಥ ನಿಟ್ಟಿನಲ್ಲಿ ಈ ಜಾಂಡು ಕೃಷಿಗೆ ಬಂದ್ರೆ ಮಾಡ್ತಕ್ಕಂಥ ಒಂದು ವ್ಯವಸ್ಥೆಗಳು ಇವತ್ತು ನಿರ್ಮಾಣ ಆಗಬೇಕಾಗಿದೆ. ಸಾಕಷ್ಟು ಉದ್ಯೋಗ ಅವಕಾಶಗಳನ್ನ ಸೃಷ್ಟಿ ಮಾಡಬಹುದಲ್ಲವು. ಹೀಗೆ ನನ್ನದಿರೋದು ಸೌಳು ಭೂಮಿ, ಕರಳು ಭೂಮಿ. ನೆಚ್ಚಿದ್ದೇನಂದ್ರೆ ಕಾಡು ಜಾತಿ ಗಿಡಗಳು, ಸೌಳು ಭೂಮಿಗೆ ಏನು ಬೆಳೆಯಲ್ಲ ಅಂತ ಬೇಲದ ಹಣ್ಣಿನ ಮರ ಹಾಕಿದೆ ನಾನು. ಅದು ನಾನೇ ಕೊಟ್ಟ, ನಾನೇ ಹಾಕಿ ಬೆಳೆಸಿರ ಬೇಲದ ಹಣ್ಣಿದು. ಇದು 650 ಗ್ರಾಂ ಬರುತ್ತೆ ಒಂದು ಬೇಲದ ಹಣ್ಣು. ಇದು ಇಲ್ಲಿನೂ ಚೆನ್ನಾಗಿ ಬೆಳೀತತಿ ವಾತಾವರಣಕ್ಕಂತ ನನಗನಿಸುತ್ತೆ. 4 ತೆಂಗಿನ ಗಿಡಗಳ ಮಧ್ಯದಲ್ಲಿ ಇದನ್ನ ನೆಟ್ರೆ ನೀವು ತೆಂಗಿಗಿಂತ 4 ಪಟ್ಟು ಆದಾಯ ಜಾಸ್ತಿ ಆಗುತ್ತೆ. ಯಾಕಂತಂದ್ರೆ ಕಪಿತ್ತ ಜಂಬೂ ಫಲಸಾರ ಭಕ್ಷಿತಂ ಅಂತ ಮಂತ್ರ ಹೇಳ್ತೀವಿ. ಕಪಿತ್ತ ಅಂದ್ರೆ ಬೇಲದ ಹಣ್ಣು, ಜಂಬೂ ಅಂದ್ರೆ ನೇರಳೆ ಹಣ್ಣು. ನಮ್ಮ ದೇಶದ ಹಣ್ಣುಗಳಿವು, ಇವನ್ನ ನಾವು ಕಳ್ಕೊಂಡ್ ಬಿಟ್ಟಿದ್ವಿ. ವಿನಾಶದ ಹಂಚಿನಲ್ಲಿರುವ ಸಸ್ಯ ಪ್ರಭೇದಗಳಲ್ಲಿ ಈ ಬೇಲನು ಒಂದು. ಇದನ್ನ ನಾವು ಉಳಿಸಬೇಕಾಗಿದೆ, ಬೆಳೆಸಬೇಕಾಗಿದೆ. ಇದರಲ್ಲಿ ಇರ್ತಕ್ಕಂಥ ಪೆಕ್ಟಿನ್ ಹೃದಯ ರಕ್ತನಾಳ ಶುದ್ಧಿ ಮಾಡುತ್ತೆ. ರೈಬೋಫ್ಲಿಮೆನ್ B2 vitamin ರೋಗ ನಿರೋಧಕ ಶಕ್ತಿ ಹೆಚ್ಚಿಸುತ್ತೆ. ಎಷ್ಟೇ ಹೀಟಿದ್ರು ತಂಪುಕಾರಕ, ನಂಜುಹರ, ಪಿತ್ತಹರ, ಅದ್ಭುತ ಔಷಧಿಗಳ ಭಂಡಾರ. ಗಣಪತಿಗೆ ಬೇಕಂತ ಕಪಿತ್ತ ಜಂಬೂ ಫಲಸಾರ ಭಕ್ಷಿತಮ್ಮ ಅಂತ ಹೇಳಿದ್ವಿ. ಜೊತೆಗೆ ಶಿವರಾತ್ರಿ ಬಂದೇಟ್ಲೆ ಬೇಲದ ಹಣ್ಣಿನ ಹಣ್ಣು ಶಿವನಿಗೆ ಅಭಿಷೇಕ ಅಂತ ಪ್ರಿಯ. ಅದೇನೆ ಯುಗಾದಿಯಾಗಿ ನವಮಿ ಬಂತು ಅಂತಂದ್ರೆ ರಾಮನವಮಿಯಲ್ಲಿ ಬೇಲದ ಹಣ್ಣಿನ ಪಾನಕ. ಆಮೇಲೆ ದುರ್ಗಾದೇವಿ ದೇವಸ್ಥಾನದಲ್ಲಿ ಮಹಾರಾಷ್ಟ್ರದಲ್ಲಿ ಇದ್ರ ಬರ್ಪಿ ಪ್ರಸಾದವಾಗಿ ಕೊಡ್ತಾರಂತೆ. ಇಲ್ಲಿ ಬೆಳಗಾಂ ಜಿಲ್ಲೆಯಲ್ಲಿ ಗೊಡಚಿ ವೀರಭದ್ರ ಸ್ವಾಮಿ ಜಾತ್ರೆ ಅಂತ ಆಗುತ್ತೆ. ಈ ಕರ್ನಾಟಕದ ನಾನಾ ಮೂಲೆಗಳಿಂದ ಎಲ್ಲಾ ಮರಗಳು ಬೇಲದ ಹಣ್ಣು ಗೊಡಚಿಗೆ ಸುಯಿ ಅಂತ ಹೋಗ್ತವೆ. ನೂರಾರು ಲೋಡ್ ಮಾರಾಟ ಆಗುತ್ತೆ. ವಿನಾಶದ ಹಂಚಿನಲ್ಲಿರುವ ಸಸ್ಯ ಪ್ರಭೇದ ಇದನ್ನ ವಾಣಿಜ್ಯ ಬೆಳೆಯಾಗಿ ನಾವು ಸ್ವೀಕರಿಸಿದ್ರೆ, ನಾವು ವಿಶ್ವಕ್ಕೆ ಇದನ್ನ ಕೊಡ್ತಕ್ಕಂಥ ಚಿಂತನೆ ಮಾಡಿದಾಗ, ಕಾಫಿಯಲ್ಲಿ ಕೆಫಿನ್ ಇದೆ, ಟೀಯಲ್ಲಿ ಟ್ಯಾನಿನ್ ಇದೆ, ಎಲ್ಲರೂ ಕುಡಿತಾ ಇದೀವಲ್ಲ, ಬೇರೆ ದೇಶದವರು ತಂದ್ರು ನಾವು ಮಾಡಿದ್ವಿ, ಅದು ತಪ್ಪು ಸರಿ ಅಂತ ನಾನು ಹೇಳ್ತಾ ಇಲ್ಲ. ಇದ್ರಾಗ ಅದ್ಭುತ ಔಷಧಿಗಳ ಭಂಡಾರ. ಇದನ್ನ ನಮ್ಮ ದೇಶದ ಹಣ್ಣು, ಇದನ್ನ ವಿಶ್ವಕ್ಕೆ ಕೊಟ್ಟಾಗ ಈ BP sugar ಕಡಿಮೆ ಆಗ್ಲಿಕ್ಕೆ ಸಾಧ್ಯತೆ ಇದಾವಲ್ಲ. ಇದನ್ನೆಲ್ಲ ಮಾಡುವವರು ಯಾರು? ನೀವೇ, you are creators. ಇದು 5ನೇ ವರ್ಷ ಬೆಳೆ ಬಂದಿರತಕ್ಕಂಥ ಫಸಲು. ಅಡಿಗೆ ಹೇಗೆ ನಿಮ್ಗೆ 5 ವರ್ಷಕ್ಕೆ ಚಾಲಾಗುತ್ತೋ, ಈಗ ಗ್ರಾಫ್ಟೆಡ್ ಗಿಡ ಬಂದಿದಾವೆ, 5 ವರ್ಷಕ್ಕೆ ಚಾಲು. ಇದನ್ನು ಮಳೆಗೆ ಬೆಳೀತತೆ, ಮಳೆಗೆ ಉಳಿತತೆ, ಯಾವ ನೀರಾವರಿ ಅವಶ್ಯಕತೆ ಇಲ್ಲ. ಇದ್ರೆ ಇನ್ನೂ ಜಾಸ್ತಿ ಬಿಡುತ್ತೆ, ತೂಕ ಜಾಸ್ತಿ ಆಗುತ್ತೆ, ಆದಾಯ ಜಾಸ್ತಿ ಆಗುತ್ತೆ. ಅಡವಿ ಅಡತಾಯಿ ಮನೆ ಮಲ್ತಾಯಿ ಅಂತ ಕಾಡು ಜಾತಿ ಗಿಡಗಳನ್ನ ನಾವು ಇಂಥವನ್ನೆಲ್ಲ ನಾಡಿಗೆ ಹಾಕಿಬಿಟ್ರೆ ಸಮೃದ್ಧರಾಗ್ಲಿಕ್ಕೆ ಅನುಕೂಲ ಆಗುತ್ತೆ, ಕೃಷಿ ವೆಚ್ಚ ತಗ್ಗುತ್ತದೆ. ಮೇನ್ ಏನಂದ್ರೆ ಕೃಷಿ ವೆಚ್ಚ ತಗ್ಗಿಸುವ ತಂತ್ರಗಳು ನಿರ್ಮಾಣ ಆಗಬೇಕು. ವೆಚ್ಚಕ್ಕಾಗಿ ಜೋಬ್ ಖಾಲಿ ಆದವು, ಆ ವೆಚ್ಚನೇ ಮಾಡ್ದಂಗಿದ್ರೆ ದುಡ್ಡು ನಮಗೆ ಉಳಿತತೆ. ಅವಾಗ ಯಾವ ಬೆಲೆ ಸಿಕ್ಕರೂ ರೈತನಿಗೆ ಲಾಭನೇ. ವೆಚ್ಚ ತಂತ್ರಗಳು ನಾವು ನಿರ್ಮಾಣ ಆಗಿರೋದ್ರಿಂದ ಲೆಕ್ಕನ ನಾವು ಮಾತಾಡ್ತಾ ಇದೀವಿ. ಮಳೆಗರೆದ ಹನಿ ಹನಿಗೆ ಭೂತಾಯಿ ಬರವಳೆ ಲೆಕ್ಕ, ಚಿಗುರೊಡೆದ ಎಲೆ ಎಲೆಗೆ ವನದೇವಿ ಇಡುವಳೆ ಲೆಕ್ಕ, ಕೂಡುವ ಕಳೆಯುವ ಈ ಲೆಕ್ಕ, ಕೂಡದ ಕಳೆಯದ ಆ ಲೆಕ್ಕ ಯಾರಿಗೆ ಬೇಕು ಈ ಲೆಕ್ಕ. ಶುಭ ಮಂಗಳ ಸಿನಿಮದ ಆಡಿ. ಹೀಗೆ ನಾವು ವೆಚ್ಚರಹಿತ ಕೃಷಿ ತಂತ್ರಗಳು ಏನಪ್ಪಾ ಅಂದ್ರೆ ಕಾಡು ಜಾತಿ ಗಿಡಗಳು. ಇದು ಒಂದೇ ಅಲ್ಲ, ಇಂಥವು ಸೀತಾಫಲ ಇದೆ ನಮ್ಮ ಏರಿಯಾದಲ್ಲಿ. ಈ ಹಣ್ಣಿನ ಜ್ಯೂಸು ಎಲ್ಲರೂ ಕುಡಿದ್ರೆ, ಎಷ್ಟೋ ಜನ ಕುಡಿದಿದ್ದೀರಿ, ಹೇಗಿತ್ತು ತಾಯಿ? ಬರೀ ಚೆನ್ನಾಗಿದ್ದಿಲ್ಲ, ಸೂಪರ್ ಅನ್ನೋ ಶಬ್ದ ಬಂತಿಲ್ಲಿ. ನನಗೂ ಬಹಳ ಖುಷಿ ಆಗೋದು. ನಾನು ಇದನ್ನು ಸೌದಿದ್ದೀನಿ. ಒಂದೆರಡು ಹಣ್ಣನ್ನು ಹಿಡ್ಕೊಂಡು ಹೋಗೋಣಂತ ಬೆಳಗಿನ ಜಾವಕ್ಕೆ ಎದ್ದು ಇವನ್ನ ಪ್ಯಾಕ್ ಮಾಡ್ಕೊಂಡು ಬಂದೆ. ಬಾಡ್ಬರಿಕ್ ಚೆರಿ ಅಂತ ಇದು ಒಂದು ಸಣ್ಣ ಹಣ್ಣು. ಇದು ಕಂಟಿ ಜಾತಿ ಗಿಡ. ನಾವು ಕಾರೆ ಹಣ್ಣು ಅಂತ ಅಂತೀವಿ ನಮ್ಮ ಏರಿಯಾದಲ್ಲಿ. ಆ ಕಾರೆ ಹಣ್ಣಿನ ಜಾತಿ ಗಿಡ ಇದು. ಈ ಮಳೆಗಾಲದ ಅವಧಿಯಲ್ಲಿ ಈ ವರ್ಷ ಇದು 4ನೇ ಫಸಲು ಬಂದಿರೋದು. ಇದು ಒಂದೊಂದು ಗಿಡ ಒಂದು 20 ಕೆಜಿ ಜನ ಇಳುವರಿ ಬರುತ್ತೆ. ಒಬ್ಬ ಮಹಾತ್ಮ ನನ್ನಲ್ಲಿಗೆ ಬಂದ. ನಾನು ಬಂದರಿಗೆಲ್ಲ ಇವು ಹಣ್ಣು ಜಾಸ್ತಿ ಪರಿಚಯ ಮಾಡ್ತಿದ್ದೆ. ಯಾಕಂದ್ರೆ 3-4 ಸಲ ಇದು ಫಸಲು ಬಂತಲ್ಲ, 2 ಸಲ ಫಸಲನ್ನ ಬಂದ್ರೆ ಅವನು ಲಾಭದಾಯಕ ಆಗತ್ತಲ್ಲ, ಇಂಥವನ್ನೆಲ್ಲ ಜನ ಮಾಡ್ಲಿ ಅಂತ ಪರಿಚಯ ಮಾಡ್ತಾ ಇದ್ದೆ. ಒಬ್ಬ ಹುಡುಗ ಬಂದು, ಏನ್ರಿ ನೀವು ಬಾಡ್ಬರಿಕ್ ಚೆರಿ ಹಾಕ್ಬಿಟ್ಟಿದ್ದೀರಿ ಅಂತ ನನಗೆ ಅಗಾಧವಾಗಿ ಆತ ಈ ಹೆಸರು ಹೇಳ್ಬಿಟ್ಟ. ನಿನಗೇನ್ ಗೊತ್ತಣ್ಣಯ್ಯ ಈ ಬಾಡ್ಬರಿಕ್ ಚೆರಿ ಹೆಸರು ಅಂದೆ. ನಾನು ಅಮೇರಿಕದಲ್ಲಿ ಇಷ್ಟು ವರ್ಷ ಕೆಲಸ ಮಾಡಿ ಬಂದೆ, ಅಲ್ಲಿ ನಾನು ಇದನ್ನ ಇಷ್ಟು ಡಾಲರ್ ಕೊಟ್ಕೊಂಡು ತಗೊಂಡೆ ಅಂತ ಹೇಳ್ದೆ. ಈಗ 4 ವರ್ಷದ ಹಿಂದೆ ಆತ ಈ ಬಾಡ್ಬರಿಕ್ ಚೆರಿನ ಅಮೇರಿಕದಲ್ಲಿ ಕೊಟ್ಟ ಬೆಲೆ 1 ಕೆಜಿಗೆ 3,500. ನಾನು ಅಗಾಧವಾಗಿ ತಳ್ಕೊಯ್ಬಿಟ್ಟೆ. ಅಬ್ಬ, ನಾನು ಎಂತದ್ ಮಾಡಿದ್ದೀನಲ್ಲ ಅಂತ ಒಂದು ಖುಷಿ ಜೊತೆಗೆ ನಮ್ಮನ್ನೇ ನಾವು ಕಳ್ಕೊಂಡ್ಬಿಟ್ಟೆ ನಾನು. 3,500 ಅಂತಂದಿಡ್ಲೆ ಏನಿದೆ ಇದರಲ್ಲಿ ಅಂತ ಮಹತ್ವ ಅಂದ್ರೆ, ನಮ್ಮ ದೇಶದಲ್ಲಿ ಬೆಟ್ಟದ ನೆಲ್ಲಿ ಅದ್ಭುತ ಔಷಧಿಗಳ ಭಂಡಾರದ ಜೊತೆಗೆ ಬಹಳ ಸಿ ವಿಟಮಿನ್ ಇರ್ತಕ್ಕಂಥದ್ದು ಯಾವ್ದಂದ್ರೆ ಆಮ್ಲ. ಆದ್ರೆ ಅದಕ್ಕಿಂತ ದುಪ್ಪಟ್ಟು ಇದು, ನನಗೆ ಅದೆಲ್ಲ ಗೊತ್ತಾಗಲ್ಲ. ಇದು 1600 ppm ಇದೆಯಂತೆ. ಇದು 600-800 ಇದರಲ್ಲಿ ಬೆಟ್ಟದ ನೆಲೆಯಲ್ಲಿ ಸಿ ವಿಟಮಿನ್ ಇರೋದು. ಅದ್ರ ಡಬಲ್ ಸಿ ವಿಟಮಿನ್ ಇದು. ಅಂತದ್ದು ಬರೀ ಮಳೆಗಾಲದ ಅವಧಿಯಲ್ಲಿ 4 ಸಲ ಫಸಲು ಬಂದೋಗ್ಬಿಡುತ್ತಲ್ಲ, ಇನ್ನೂ ರಿಚ್ಚು. ಇದನ್ನ ನಾವು ಮೌಲ್ಯವರ್ಧನಾ ತಂತ್ರಗಳು, ಇದನ್ನ ಡ್ರೈ ಮಾಡೋದು, ಇದನ್ನ ಕ್ಯಾಂಡಿ ಮಾಡೋದು, ಇದ್ರದ್ದು ಸ್ಲೈಸ್ ಮಾಡೋದು, ಇದನ್ನ ರೋಲ್ ಮಾಡೋದು, ಇದೆಲ್ಲ ಸರ್ಕಸ್ಗಳು ನಾವು ಮಾಡ್ಬೇಕಲ್ಲ. ಯಾರು ಮಾಡ್ಬೇಕು? ದಡ್ರ ಕೈಲಿ ಮಾಡಕ್ಕಾಗತ್ತಾ? ನನಗೆ ಅದನ್ನ ಕೇಳಿದ ಮೇಲೆ ನಿದ್ದೆನೆ ಬರ್ಲೊಲ್ದು. ನಾನು ಇವಾಗಲೇ ಇದನ್ನೆಲ್ಲ ಬೇಯಿಸಿ ಬೆಲ್ಲ ಹಾಕಿ ನನ್ನ ಡ್ರೈಯರ್ನಾಗೆಲ್ಲ ಸೊಂಡಿಗೆ ಇಟ್ಟಂಗೆ ಇಟ್ಟು ಬಂದಿದ್ದೀನಿ 2-3 ನಮೂನಿ. ಏನೆಲ್ಲ ಮಾಡ್ಬೋದು ನಾವು ಅಂತ ಜ್ಯೂಸ್ ಮಾಡ್ತಾ ಇದೀವಿ. ಅದ್ಭುತ ಇರ್ತತೆ ಜ್ಯೂಸು. ಏನು ಇದು ಕಂಟಿ ಜಾತಿ ಬೆಳೆ, ಅಂತರ್ಜಲ ಕೊಳ್ಳೆ ಹೊಡಿಬೇಕಾಗಿಲ್ಲ. ಪ್ರಕೃತಿಯೇ ಗುರು, ಗಗನವೇ ಲಿಂಗವು, ಜಗವೇ ಕೂಡಲ ಸಂಗಮ. ಪ್ರಕೃತಿ ಜೊತೆಗೆ ಇದ್ದು ಆನಂದವಾಗಿರ್ತಕ್ಕಂಥದ್ದು, ನಮ್ಮ ಮೈ ದಡಿಸ್ಕೊಂಬ್ಲಿಕ್ಕೆ ಬದುಕು ಮಾಡ್ತಕ್ಕಂಥದ್ದು, ಖುಷಿಗಾಗಿ ಬದುಕು ಮಾಡ್ತಕ್ಕಂಥದ್ದು. ಈ ರೀತಿ ಜೀವನನ ಕಳಿಬೇಕಂದ್ರೆ ಕೃಷಿ ಅದ್ಭುತ. ನಾವು ಜ್ಞಾನದಲ್ಲಿ ಕೃಷಿ ಮಾಡ್ಬೇಕು, ಅಜ್ಞಾನದಲ್ಲಿ ಅಲ್ಲ. ಅಜ್ಞಾನದಲ್ಲಿ ಕೃಷಿ ಮಾಡಿದ್ರೆ ಸಿಕ್ಕಾಕೊಂಡ್ಬಿಡ್ತೀವಿ, ಈ ಸಂಕಟಗಳೆಲ್ಲ ಬಂದ್ಬಿಡ್ತವೆ. ರಾಗ ದ್ವೇಷಗಳು ಅಂತ ಅಂತೀವಿ ಅವನ್ನೇ. ದ್ವೇಷಗಳು ಅಂದ್ರೆ ಈ ಸಂಕಟಗಳು, ರಾಗ ಅಂದ್ರೆ ಖುಷಿ. ಇವೆರಡೂ ನಾವು ಲೌಕಿಕವಾಗಿ ಅನುಭವಿಸ್ತಾ ಇರ್ತೀವಿ. ಈ ಲೌಕಿಕದಲ್ಲಿ ನಾವು ಅಲೌಕಿಕ ತತ್ವಕ್ಕೆ ಹೋಗ್ಬೇಕಂತಂದ್ರೆ ಅದನ್ನ ಒಪ್ಪಿಗೆ ಬೇಕು. ನಮ್ಮಲ್ಲಿ ಏನೇನು ಬರುತ್ತೆ, ನಾವು ನಮ್ಮ ಹೊಲದಲ್ಲಿ ನಮ್ಮ ನಮ್ಮ ಏರಿಯಾದಲ್ಲಿ ಎಷ್ಟು ಮಳೆ ಪ್ರಮಾಣ ಬರುತ್ತೆ, ಈ ಮಳೆಗೆ ನಾವ್ ಏನೆಲ್ಲ ಮಾಡ್ಬೋದು, ಆಮೇಲೆ ವೆಚ್ಚ ರಹಿತ ಹೇಗ್ ಮಾಡ್ಬೋದು, ಈ ರೀತಿ ಚಿಂತನೆಗಳು ನಮ್ಮ ತಲೆ ಒಳಗಡೆ ಹೋಗ್ತಾ ಬರಬೇಕು. ಬಾಡ್ಬರಿಕ್ ಚೆರಿ 4 ಸಲ ಬರುತ್ತೆ. ಒಂದು ಗಿಡದ 20 ಕೆಜಿ ಬಂದ್ರೆ 4 ಸಲಕ್ಕೆ 80 ಕೆಜಿ ಆಯ್ತು. ಒಂದು ಎಕರೆಗೆ 15 ಅಡಿ ವಿನ್ಯಾಸದಲ್ಲಿ ಇದನ್ನ ವಿನ್ಯಾಸ ಮಾಡ್ಬೋದು. ಸುಮಾರು 100-150 ಗಿಡಗಳು ವಿನ್ಯಾಸ ಮಾಡ್ಬೋದು. ಏಸು ಲಕ್ಷ ಬೇಕಾದ್ರೂ ಕೃಷಿಯಲ್ಲಿ ಸಿಗುತ್ತೆ ಗುರುವೆ. ದುಡ್ಡು ಮುಖ್ಯ ಅಲ್ಲ. ನಾವು ಇಲ್ಲಿ ಭೂಮಿನ ತಾಯಿ ಅಂತ ಸ್ವೀಕರಿಸಿ ಅಯ್ಯಮ್ಮನ ಪ್ರೇಮದಿಂದ ಅಪ್ಪಿಕೊಂಡು ಆಲಂಗಿಸಿ ಇದ್ರ ಜೊತೆ ಜೊತೆಗೆ ನಾವು ಇರಬೇಕು. ಒಂದೇ ಒಂದು ಗಿಡ ಮರ ಬಳ್ಳಿಗಳು ಭೂಮಿ ತಾಯಿಯ ಆಭರಣಗಳು ಅಂತೀವಿ. ನಾವು ಈ ನಮ್ಮ ಹೊಲಗಳನ್ನ ಒಂದೇ ಒಂದು ಬೆಳೆ, ಎರಡೇ ಎರಡು ಬೆಳೆ ಮಾಡೋದಕ್ಕಿಂತ 26 ಬೆಳೆ ಮಾಡಿ ಸ್ವಲ್ಪ ಸ್ವಲ್ಪ ಚೌ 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 ಇರ್ಲಿ. ಅವಾಗ ಏನಾಗುತ್ತೆ, ಭೂಮಿಯ ತಾಯಿಯ ಕಡೆ ನಿರಂತರ ನಡೆಗೆ ಆಗುತ್ತೆ. ನಿರಂತರ ನಡಿಗೆ, ನಿರಂತರ ನಡಿಗೆ ಆದಾಗ ಏನಪ್ಪ ಪ್ರತಿ ಒಂದು ಕಾಲಮಾನದಲ್ಲೂ ಆ ಹೊಲದಲ್ಲಿ ನಮ್ಗೆ ಏನಾದ್ರೂ ಸಿಗ್ತಲೇ ಇರ್ಬೇಕು, ದಿನ ದಿನ ಸಿಗ್ತಾ ಇರ್ಬೇಕು, ಬರ್ತಾ ಇರ್ಬೇಕು, ದಿನ ದಿನ ದುಡ್ಡು ನೋಡ್ತಾ ಇರ್ಬೇಕು. ಲಕ್ಷ್ಮಿ ಎಲ್ಲಿರ್ತಾಳೆ ಅಲ್ಲಿ ನಾವಿರ್ತೀವಿ ಮನುಷ್ಯರು. ಅದಕ್ಕಾಗಿ ಲಕ್ಷ್ಮಿ ಎಲ್ಲಪ್ಪ ಅಂದ್ರೆ ಭೂಮಿನೇ ಲಕ್ಷ್ಮಿ. ಆ ಭೂಮಿನ ಲಕ್ಷ್ಮಿ ಅಂತ ಸ್ವೀಕರಿಸಿ ಅಲ್ಲಿ ನಿತ್ಯಾನಂದಕರಿ, ವರಾಭಯಕರಿ, ಸೌಂದರ್ಯ ರತ್ನಾಕರಿ, ಎಲ್ಲಾ ರತ್ನಗಳು ಸಿಗೋದು ನಮಗಿಲ್ಲೇ. ಶಂಕರಾಚಾರ್ಯರು ಅವತ್ತನೇ ಬರೆದು ಬಿಟ್ಟಿದ್ದಾರೆ ಅನ್ನಪೂರ್ಣೇಶ್ವರಿ ಅಷ್ಟಕಮ್ ಅಂತ. ನಮ್ಗೆ ಈ ಮಾತಿಗಿನ್ನ ಹೆಚ್ಚಿಗೆ ಶಕ್ತಿ ಬರುತ್ತೆ. ಅವತ್ತೇ ಹೇಳಿದರೆ ಅನ್ನಪೂರ್ಣೆಯಾಗಿರ್ತಕ್ಕಂಥ ಈ ಭೂಮಿ ಮೇಲೆ ನಮಗೆ ಅನೇಕ ಜಾತಿ ಗಿಡಗಳು ಇರಬೇಕು ಅಂತ ಒಂದು ಕನಸು ಕಟ್ಟಿದ್ದೆ. ನನ್ನ ಹೊಲದಾಗ ನಾನು ಏನೇನೋ ಮಾಡಿದ್ದೆ. ಮಕ್ಕಳು ಅಲ್ಲಿಗೆ ಬಂದರು, ಅದನ್ನ ಆಕ್ರಮಿಸ್ಕೊಂಡ್ಬಿಟ್ರು. ನಾನು ಸ್ವಲ್ಪ ವಾನಪ್ರಸ್ಥಾಶ್ರಮ ಅಂತಾರಲ್ಲ, ಮಕ್ಕಳು ದೊಡ್ಡರಾದ್ಮೇಲೆ ವಾನಪ್ರಸ್ಥಾಶ್ರಮ ಏನಿಲ್ಲ, ನಾವೇ ಅಲ್ಲಿ ಸೃಷ್ಟಿಸ್ಕೋಬೇಕು. ನಮ್ಮ ತಮ್ಮನ ಹೊಲ ಖಾಲಿ ಇತ್ತು. ತಮ್ಮ ನೀನು ರಿಟೈರ್ಡ್ ಆಗಿ ಬಂದ ಮೇಲೆ ನಿನಗೆ ಒಂದು ತೋಟ ಮಾಡಿಕೊಡ್ತೀನಿ ಅಂದ್ಕೊಂಡು ಒಂದು 30ರಿಂದ 40 ಜಾತಿ ಬೆಳೆಗಳನ್ನ 3.25 ಎಕರೆಯಲ್ಲಿ ಹಾಕಿದ್ದೇನೆ. ಜಲ ಸಂರಕ್ಷಣೆ ಪ್ರಕ್ರಿಯೆಗಳು, ಟ್ರಂಚ್ ಕಮ್ ಬಂಡ್ ಮೆಥಡ್, ತಿರುವುಗಾಲಿವೆ, ಕೃಷಿ ಹೊಂಡ ಇವನ್ನೆಲ್ಲ ಮಾಡಿಸ್ಬಿಟ್ಟು ಮೊದಲನೇ ವರ್ಷ, ಎರಡನೇ ವರ್ಷ ಇಂಥ ಒಂದು 30-40 ಜಾತಿ ಬೆಳೆಗಳು ಹಾಕಿದ್ದೀನಿ ಅಲ್ಲಿ. ಈಗಾಗಲೇ ಫಸಲು ಚಾಲಾಗಿದೆ. ಅದೇ ಹೊಲದಲ್ಲಿ ಬಂದಿರತಕ್ಕಂಥ ಫಸಲು ಇದನ್ನ ಅರಬಾವಿ ಯೂನಿವರ್ಸಿಟಿ ನಮ್ಮೂರಿಗೆ 350 ಕಿಲೋಮೀಟರ್ ಇದ್ರ ಬಗ್ಗೆ ಗೊತ್ತಾತು. ಕಾಶ್ಮೀರದಾಗಿರ್ಲಿ ಒಂದು ಗಿಡ ತಗೊಂಡ್ ಬಂದ್ ಹಾಕಿ ಕೋಟಿಗಟ್ಲೆ ಕಾರ್ ತಗೊಂಡ್ ಬಂದ್ರೆ ದಿನ ದಿನ ಸವಿತಾ ಇರ್ತತೆ. ಒಂದು ಗಿಡ ತಗೊಂಡ್ ಬಂದ್ ನೀವು ನಿಮ್ಮ ನೆಲಕ್ಕೆ ಹಾಕಿದ್ರೆ ದಿನ ದಿನ ಬೆಳೀತಾ ಇರ್ತತೆ. ಬೇಲ್ದಣ್ಣಿನ ಗಿಡ ನಾನ್ ಬೆಂಗಳೂರಾಗಿದ್ದೀನಿ, ಇಲ್ಲಿ ಬರಕ್ಕಾಗಲ್ಲ, ಅಲ್ಲಿಗೆ ಕಳ್ಸಕ್ ಆಗುತ್ತ ಅಂದ್ರು. ನಾವು ಕಳ್ಸೋದಿಲ್ಲ ಸ್ವಾಮಿ, ಒಂದು ಗಿಡ ಬೇಕಾದ್ರೂ ನಮ್ಮಲ್ಲಿಗೆ ಬಂದು ತಾಂಡೋಗಿ. ಅವ್ರು ಬಂದ್ರೆ ಆ ಜ್ಞಾನ ಗೊತ್ತಾಗುತ್ತೆ, ಪ್ಲಾಟ್ ನೋಡ್ತಾರೆ, ಅದ್ರದ್ದು ಹೆಚ್ಚಿನ ವಿಚಾರಗಳು ಅವ್ರಿಗೆ ಗೊತ್ತಾಗ್ತಾ ಬರ್ತವೆ, ಅವಾಗ ಗಟ್ಟಿಯಾಗಿ ನಿಲ್ತಾರೆ. ನಾವು ಅದಕ್ಕಾಗಿ ಯಾರಿಗೂ ಗಿಡಗಳನ್ನ ನಮ್ಮಲ್ಲಿಗೆ ಬನ್ನಿ ಅಂತ ಹೇಳ್ತೀವಿ. ನಮ್ದು ನರ್ಸರಿ ಇದೆ. ಆಮೇಲೆ ಈ ರೀತಿ ಬೇಲದ ಹಣ್ಣಿನ ತೋಟ ಮಾಡಿದೆ ನಾನು. ಅದೇ ರೀತಿ ಒಂದು 5-6 ಹುಣಸೆ ಮರ ಅದಾವೆ, ನೇರ್ಲೆ ಗಿಡ ಅದಾವೆ, ಸ್ವಲ್ಪ ಸೀತಾಫಲ ಇದಾವೆ. ಅದಕ್ಕೆ ನಾವೇನ್ ಮಾಡಿದೀವಿ ಅಂತಂದ್ರೆ, ನಾವು ಅವನ್ನೆಲ್ಲವನ್ನು ಮೌಲ್ಯವರ್ಧನೆ ಮಾಡ್ತೀವಿ. ಯಾವನ ವಸ್ತುಗಳನ್ನ ಹಾಗೆ ನಾವ್ ಯಾರಿಗೂ ಕೊಡೋದೇ ಇಲ್ಲ. ಬೇಲದ ಹಣ್ಣು ಬೇಲದ ಹಣ್ಣಾಗಿ ಕೊಡೋದಿಲ್ಲ. ಅದನ್ನ ಒಂದು 6-7 ಪ್ರಾಡಕ್ಟ್ ಮಾಡ್ತಾ ಇದೀವಿ. ಈ ಚಿಪ್ಪು ಬರ್ತತೆ, ಬೇಲದ ಹಣ್ಣಿನ ಮೇಲೆ ಚಿಪ್ಪು, ಈ ಹಣ್ಣಿನ ತಿರುಳು ತೆಗೆದ ಮೇಲೆ ಇದು ಚಿಪ್ಪು ಬರ್ತತೆ. ಚಿಪ್ಪನ್ನ ಏನ್ ಮಾಡ್ಬೇಕು ಅಂತ ಒಂದು ಆಲೋಚನೆ ಬಂತು ನನಗೆ. ನೀವು ತೆಂಗಿನ ಚಿಪ್ಪು ಏನ್ ಮಾಡ್ತೀರಿ, ಹಂಗ ನಾನು ಇದನ್ನ ಏನ್ ಮಾಡ್ಬೇಕಂತ ಆಲೋಚನೆ ಬಂತು. ಅದನ್ನ ನಾನು ಚಾರ್ಕೋಲ್ ಮಾಡಿದೆ. ಚಾರ್ಕೋಲ್ ಅಂದ್ರೆ ಇಡ್ಲಿ ಮಾಡಿದೆ. ಇಡ್ಲಿ ಮಾಡಿ ಇದಕ್ಕೆ ಸೈಂಧ ಲವಣ ಸ್ವಲ್ಪ ಪಚ್ಕರ್ಪೂರ ಹಾಕಿದೆ, ಅಲ್ ಪುಡಿ ಮಾಡಿದೆ. ಫ್ಲೋರೈಡ್ ನಿಂದ ಹಳದಿ ಆಗ್ತಾವಲ್ಲ ಅಲ್ಲು, ಅದು ಕ್ಲೀನ್ ಆಗುತ್ತೆ. ಆ ಹುಣಸೆ ಹೂವಿನ ಕಾಲ, ನನ್ನ ಮನೆ ಮುಂದೆ 3 ಹುಣಸೆ ಮರ ಅದಾವೆ. ಹೂವು ಸಿಕ್ಕಾಪಟ್ಟೆ ಬಿದ್ದ್ಬಿಟ್ಟಿತ್ತು, ಕೆಳಗೆ ಸಿಮೆಂಟ್ ನೆಲ ಇತ್ತು. ಬೆಳಗ್ಗೆ ಎದ್ದು ಬಂದೆಟ್ಲೆ ನಾನು ಅಂಗಳದಲ್ಲಿ ಹೊಡಿಬೇಕಾಗಿತ್ತು. ಅಬ್ಬಬ್ಬ what A waste ಅಂತ ನನಗೆ ಬಹಳ ಬೇಸರ ಆತು. ತಿಂತಕ್ಕಂಥ ಹೂವನ್ನ ಎಷ್ಟೆಲ್ಲ ವೇಸ್ಟ್ ಮಾಡ್ತಾ ಇದೀವಲ್ಲ ಅಂತ ಸಂಕಟ ಆತು. ಅದನ್ನೆಲ್ಲ ದುಂಡ್ಗಂದೆ. ಒಂದು ದಿನದ ಒಂದು ಮರದ ಹೂವು, ಸಣ್ಣ ಮರ, 2 kg ಹೂವು ಆತಲ್ಲ, ಇನ್ನೊಂದು ಮರದ್ದು ಎಲ್ಲ ಸೇರಿಸಿ ಡ್ರೈಯರ್ನಲ್ಲಿ ಹಾಕಿದೆ, ಪೌಡ್ರ್ ಮಾಡಿದೆ. ಜೊತೆಗೆ ಈ ಬೇಲ್ದಣಿ ಚಿಪ್ಪಿತ್ತಲ್ಲ, ಚಿಪ್ಪನ್ನು ಪೌಡ್ರ್ ಮಾಡಿದೆ. ಎರಡಾತು. ನಾವು ಹಾಲನ್ನ ಪೇಡ ಮಾಡ್ತೀವಿ. ಪೇಡ ಮಾಡೋದು ಕಟ್ಟಿಗೆ ಒಲೆ ಹಚ್ತೀವಿ. ಆ ಬೂದಿನ ಅದಕ್ಕೆ ತಗಂಡೆ. ಜೊತೆಗೆ ನಂದೊಂದು ಮಿಲೆಟ್ಸ್ ಯಂತ್ರ ಇದೆ, ಅಂದ್ರೆ ಸಿರಿಧಾನ್ಯನ ಹಸಕ್ ತೆಗಿತಕ್ಕಂಥ ಯಂತ್ರ. ಆ ತೌಡ್ನ ಪೌಡರ್ ಮಾಡಿದೆ. ಈ 4ನ್ನ ಮಿಕ್ಸ್ ಮಾಡಿದೆ. ಪಾತ್ರೆ ತಿಕ್ಕ ಕೊಟ್ಟೆ, ಪಳ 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 ಹೊಳೆಯಕತ್ತಿ ಪಾತ್ರೆ ತಿಕ್ಕ ಪೌಡ್ರ್. ನಮ್ಮರು ಹೇಳಿದ್ರು, ಅಣ್ಣ ಸ್ವಲ್ಪ ಹಾಲಿಂದು ಜಿಡ್ಡು ಹೋಗಿಲ್ಲ ಕಣ್ಣಣ್ಣ, ಪಳ ಪಳ ಏನು ಅಂತವೆ, ಸ್ವಲ್ಪ ಜಿಡ್ಡಿದೆ ಅಂತ ಒಂದು ಫೀಡ್ಬ್ಯಾಕ್ ಬೇಕಲ್ಲ. ಅವಾಗ ಸ್ವಲ್ಪ ಹೌದೇನು ಹಂಗಾರೆ ಅಂತ ಅಂದ್ಕೊಂಡು ಸೀಗೆಕಾಯಿ ಅಟ್ಟದ ಮೇಲೆ ಇತ್ತು, ಸೀಗೆಕಾಯಿ ಕೆಳಗ್ ತಗಂಡೆ, ಅದನ್ನೊಂದು ಅರ್ಧ ಕೆಜಿ ಮಿಕ್ಸ್ ಮಾಡಿದೆ. ಆ ಜಿಡ್ಡುನು ಹೋಗ್ಬಿಡ್ತು. ನಮ್ಮ ಮನೆಯಲ್ಲೇ ವಾಷಿಂಗ್ ಪೌಡರ್ ತಯಾರಾಗೋಗ್ಬಿಡ್ತು. ವಾರಕ್ಕೆ 2 ಸೋಪ್ ಕಳಿಯಾರ ಅವರು, ತಿಂಗಳಿಗೆ 8 ಸೋಪು. ಆ ಸೋಪಿನ ನೀರೆಲ್ಲಿ ಹೋಗುತ್ತೆ? ನಮ್ಮ ಭೂಮಿಗೆ ಹೋಗೋದಲ್ಲ. ಸಣ್ಣ ಸಣ್ಣ ಆಲೋಚನೆಗಳು ಆಗ್ಬೋದು, ಇವೆಲ್ಲ ಬರಬೇಕು. ನಮ್ಮ ಮನೆಯಲ್ಲೇ ಒಂದು ವಾಷಿಂಗ್ ಪೌಡರ್ ಆಯ್ತು. ಈಗ ನಮ್ಮ ಅಂಗಿಗೆ ಒಂದೇ ಒಂದು ಸಣ್ಣ ತೂತುನು ಒಂದು ಗಡಿಗೆ ನೀರಿದ್ರು ಕ್ಲೀನ್ ಆಗೋಗ್ಬಿಡುತ್ತಲ್ಲ, ಖಾಲಿ ಆಗೋಗ್ಬಿಡುತ್ತಲ್ಲ. ಅದಕ್ಕೆ ಏನೇನ್ ಗಂಡಿಗಳನ್ನೆಲ್ಲ ನಾವು ಹೊಲ್ಕೋಬೇಕು. ಬೆಳಿಗ್ಗೆ ತಿಕ್ತಕ್ಕಂಥ ಪೇಸ್ಟ್ ಎಷ್ಟು ದುಡ್ಡು ಹೋಗುತ್ತೆ, ನಾವು ತಿಕ್ತಕ್ಕಂಥ ಪಾತ್ರೆಗೆ ಎಷ್ಟು ದುಡ್ಡು ಹೋಗುತ್ತೆ, ಇವೆಲ್ಲ ಲೆಕ್ಕ ಮಾಡ್ಬೇಕು ತಾನೆ. ಲೆಕ್ಕ ಇರ್ಬೇಕಂತೆ. ತಿಪ್ಪಿಗೆ ಹೋದ್ರೆ ತಪ್ಪದೆ ಲೆಕ್ಕ ಇರ್ಬೇಕಂತೆ. ಜ್ಞಾನ ಬರತಕ್ಕನ ಜ್ಞಾನ ಬಂದ ಮೇಲೆ ಏನ್ ಇಡಬೇಡಿ, ಜ್ಞಾನ ಬರಕ್ಕಾಗಿ ಲೆಕ್ಕ ಇಡಿ. ಪೇಸ್ಟ್ ಎಷ್ಟು ಹೋತು, ಸೋಪಿಗೆ ಎಷ್ಟು ಹೋತು, ಇಂಥವೆಲ್ಲ ಲೆಕ್ಕಗಳನ್ನ ಸಣ್ಣ ಸಣ್ಣ ಲೆಕ್ಕಗಳು. ಪ್ರಯಾಣಕ್ಕೆ ಎಷ್ಟು ವೆಚ್ಚ ಆತು, ಮದುವೆಗೆ ಎಷ್ಟು ವೆಚ್ಚ ಆತು. ನಮ್ಮ ತಮ್ಮರು ಸ್ವಲ್ಪ ಅನುಕೂಲ ಆಗದಾರೆ. ಮದುವೆ ಮಾಡಿದ್ದು ಎಷ್ಟು ಗೊತ್ತಾ? 30 ಲಕ್ಷ ನಮ್ಮ ತಮ್ಮ. ನಾನು ಮಾಡಿದ್ದು ಎಷ್ಟು ಗೊತ್ತಾ? 3,000. ನನ್ನ ಮಕ್ಳಿಗೆ ನಾನು ಮದುವೆ ಮಾಡಿದೆ, ಸರಳ ಲಗ್ನ. ಅವ್ರ ನೆಂಟರು ಬಂದ್ರು, ನಾವು ನೆಂಟರು ಬಂದ್ವಿ, ನಮ್ದೇ ಗಾಡಿ ಇತ್ತು, ಹೋದ್ವಿ. ಚೆನ್ನ ಮಾಂಗಲ್ಯ ಅಂತ ಧರ್ಮಸ್ಥಳದ ಕಟ್ಕೊಂಡ್ವಿ, ಬಂದ್ವಿ. ಮದುವೆ ತಾನೆ, ಇಬ್ಬರು ಮೊಮ್ಮಕ್ಕಳಾಗ್ಯಾರ.
ಎರಡನೇನಿಗೂ ಹಂಗನೆ ಸಿಂಪಲ್ ಮ್ಯಾರೇಜ್. ಮದುವೆ ಖರ್ಚು ಯಾರು ನೋಡ್ಬೇಕಂದ್ರೆ ಮಕ್ಕಳೇ ನೀವೇ ನೋಡ್ಬೇಕು. ನಿಮ್ಮಿಂದ ನಾನೇನು ಬಯಸಿಲ್ಲ, ನಿಮ್ ದುಡ್ದು ನೀವೇ ಇಟ್ಕೊಂಡಿದ್ದೀರಿ, ಖರ್ಚು ನೀವೇ ನೋಡ್ಬೇಕು. ಓಕೆ ಅಣ್ಣಪ್ಪ ಜೈ. ಖರ್ಚೆಲ್ಲ ಅವರೇ ನೋಡಿದ್ರು. ಆಮೇಲೆ ಮಕ್ಕಳು ಮದುವೆ ಆದ ಮೇಲೆ ಬೆಡ್ರೂಮ್ ಅವರೇ ಕಟ್ಕೊಂಡಿದ್ದಾರೆ. ಯಾಕಂದ್ರೆ ಅಷ್ಟೊತ್ತಿಗಾಗ್ಲೇ ಅದೆಲ್ಲ ಸಬಲರಾಗಿದ್ದಾರೆ ಅಂತ. ನಾವೇನ್ ಮಾಡ್ತೀವಿ? ಪಾಕೆಟ್ ಮನಿ. ಯಾವ ವಯಸ್ಸಿಗೆ ಪಾಕೆಟ್ ಮನಿ ಕೊಡ್ಬೇಕು ಮಕ್ಕಳಿಗೆ? ಅರಸುಕುವನದ ತೆರೆದಿ ಮಗುವಿಗುಡಿಸ್ಪನ್ನು ತೊಡಿಸಿ ತೊಡಿಗೆ ತುಂಡಾಗುವುದು ಅರಿವ ಕಳೆಯಾಗುವುದು ಎಂದಂಜಿ ಆ ಮಗುವು ಜೊತೆ ಜಗವ ಬಿಟ್ಟು ಹೊರಗತ ಹೋಗದಿರೆ ಹೊರ ಜಗವ ನೋಡಿದಿರೆ ಎದರಿ ಸಾಯುವುದು ರವೀಂದ್ರನಾಥ್ ಠಾಕೂರ್ ಹೇಳ್ತಾರೆ, ನಾನಲ್ಲ. ಅಂದ್ರೆ ಔಟ್ಡೋರ್ ಎಜುಕೇಶನ್ ಬೇಕು, ಸಬಲರಾಗುವ ವಿದ್ಯೆ ಬೇಕು, ಹೊರಗಡೆ ಬಿಡಿ. ಇಂತಿಂತವನ್ನೆಲ್ಲ ಮಹಾನ್ ಸಾಧಕರಿದ್ದಾರೆ. ಇಲ್ಲಿ ಚಂದ್ರಶೇಖರ್ ನಾರಾಯಣಪುರ ಬಂದಿದ್ದಾರೆ, ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತ, ಇಲ್ಲೇ ಪಕ್ಕ 40 ಕಿಲೋಮೀಟರ್. ಅವರಲ್ಲಿ ಒಂದು 10 ಜನ ಕೃಷಿಕರು ಕರ್ಕೊಂಡು ಹೋಗಿ ಅವ್ರ ಜ್ಞಾನ ಕೊಡಿಸಿ, ಇಲ್ಲಿ ಗಿಡ್ಡೇಗೌಡರು ಬಂದಿದ್ದಾರೆ. ಇವ್ರು ಎಂತ ಅದ್ಭುತ ಸಾಧಕರು. ನಾವೊಂದು ಟೀಮೇ ಹೋಗಿ ಅವರು ಹೊಲ ನೋಡಿ ಬಂದಿದ್ವಿ. ಜೋಡಿ ಜೀವಿಗಳ ಕೃಷಿ ಯಾತ್ರೆ ಅಂತ 30 ವರ್ಷಗಳ ಹಿಂದೆ ಮಾಡಿದ್ವಿ. ಅವಾಗ ಹಾಸನದಲ್ಲಿದ್ರು ವಿಜಯ ಅಂಗಡಿ ಅವರು, ರಾತ್ರಿನ ಉಳ್ಕೊಂಡಿವಿ, ಅಲ್ಲಿ ನಮಗೆಲ್ಲ ಆಶ್ರಯ ಕೊಟ್ಟರು. ಹಿಂಗೆ ಕರ್ನಾಟಕದಲ್ಲಿ ಎಲ್ಲೆಲ್ಲೋ ಒಬ್ಬೊಬ್ಬರು ದಿಗ್ಗಜರಿದ್ದರ್ನೆಲ್ಲ ಅವ್ರನ್ನೆಲ್ಲ ದರ್ಶನ ಮಾಡ್ಕೊಂಡ್ ಬಂದ್ವಿ. ಈ ರೀತಿ ನಾವು ನಮ್ಮ ಆಲೋಚನೆಗಳನ್ನು ಬದಲಾಯಿಸಬೇಕು.
ಇದುವರೆಗೆ ಕೃಷಿ ಉತ್ಪನ್ನಗಳ ಮೌಲ್ಯವರ್ಧನೆಯಲ್ಲಿನ ಅನುಭವ ಕುರಿತಂತೆ ವಿಜಯನಗರ ಜಿಲ್ಲೆ ಕೂಡ್ಲಿಗಿ ತಾಲೂಕು ಹುಲಿಕೆರೆಯ ಕೃಷಿ ಪಂಡಿತ ಹೆಚ್. ವಿಶ್ವೇಶ್ವರ ಸಜ್ಜನ್ ಅವರ ವಿಚಾರಗಳ ಮೊದಲನೇ ಭಾಗವನ್ನ ಕೇಳಿದಿರಿ. ರೈತ ಬಾಂಧವರೇ, ಹೆಚ್. ವಿಶ್ವೇಶ್ವರ ಸಜ್ಜನ್ ಅವರ ವಿಚಾರಗಳ ಅಂತಿಮ ಭಾಗವನ್ನ ನಾಳಿನ ಕೃಷಿರಂಗ ಕಾರ್ಯಕ್ರಮದಲ್ಲಿ ಪ್ರಸಾರ ಮಾಡಲಾಗುವುದು.
ಕಾರ್ಯಕ್ರಮ ಕೃಷಿ ಲೋಕ.
ನಮ್ಮೆಲ್ಲ ರೈತ ಬಾಂಧವರಿಗೆ ನಮಸ್ಕಾರ. ಇಂದಿನ ಕೃಷಿ ಲೋಕ ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ. ಇಂದಿನ ಈ ಕಾರ್ಯಕ್ರಮದಲ್ಲಿ ಕೃಷಿಯಲ್ಲಿ ಬೇವಿನ ಎಣ್ಣೆಯ ಬಳಕೆ ಹಾಗೂ ಬೀಜದ ಉಪಯೋಗ ಈ ಕುರಿತಂತಹ ಮಾಹಿತಿಯನ್ನ ಗಮನಿಸೋಣ. ಬೇವಿನ ಎಣ್ಣೆಯನ್ನು ಬೇವಿನ ಗಿಡದ ಬೀಜದಿಂದ ತೆಗಿತಾರೆ. ಬೇವಿನ ಗಿಡ ಮೆಲೆಯಸಿ ಅಥವಾ ಮಾಲ್ವೇಸಿ ಸಸ್ಯ ಕುಟುಂಬಕ್ಕೆ ಸೇರಿದ ಮರ. ಇದರ ಸಸ್ಯಶಾಸ್ತ್ರೀಯ ಹೆಸರು ಅಜಾಡಿರಿಕ್ಟಾ ಇಂಡಿಕಾ. ಬೇವು ಭಾರತ ಉಪಖಂಡದ ಮೂಲವಾಸಿ. ಇದು ಭಾರತದ ಜನಜೀವನದಲ್ಲಿ ಹಾಸುಹೊಕ್ಕಾದ ಮರಗಳಲ್ಲಿ ಒಂದು. ತೀವ್ರತರದ ಬರಗಾಲದಲ್ಲಿಯೂ ಬದುಕಿ ಜನೋಪಯೋಗಿ ಎನಿಸಿದ ಮರ ಇದಾಗಿದೆ. ಬೇವಿನ ಗಿಡವನ್ನು ತೆಲುಗು ಭಾಷೆಯಲ್ಲಿ ವೇಪ ಎಂದು ಕರೆಯುತ್ತಾರೆ. ಆಂಗ್ಲ ಭಾಷೆಯಲ್ಲಿ ಇದನ್ನು ನೀಮ್ ಎನ್ನುತ್ತಾರೆ. ಬೇವಿನ ಎಣ್ಣೆಯು ಆಹಾರವಾಗಿ ಉಪಯೋಗಿಸುವುದಕ್ಕೆ ಯೋಗ್ಯವಲ್ಲ. ಬೇವಿನ ಎಣ್ಣೆಯಲ್ಲಿ ಇರುವ ಅಜಾಡಿರಿಕ್ಟಿನ್ ಅನ್ನು ಟ್ರೈಟರ್ಪೆಂಟ್ ಕಾರಣವಾಗಿ ಬೇವಿನ ಎಣ್ಣೆಯನ್ನು ಅಡಿಗೆ ಎಣ್ಣೆಯಾಗಿ ಉಪಯೋಗಿಸುವುದಕ್ಕೆ ಆಗುವುದಿಲ್ಲ. ಬೇವಿನ ಗಿಡ, ಎಲೆ, ತೊಗಟೆ, ಬೀಜ ಎಲ್ಲವೂ ಔಷಧ ಗುಣಗಳನ್ನು ಹೊಂದಿದೆ. ಬರಗಾಲದ ಸಮಯದಲ್ಲಿ ಎಲೆ ಉದುರುತ್ತೆ. ದಟ್ಟವಾದ ಹಂದರ, ತೊಗಟೆ ಸಾಧಾರಣವಾಗಿ ಮಂದವಾಗಿ ಕರಿಬೂದು ಬಣ್ಣವಾಗಿರುತ್ತೆ.
ದಾರವು ಕೆಂಪು ಕಂದು ಬಣ್ಣವಿದ್ದು ಸೀಳಿಕೆಗಳಿಂದ ಕೂಡಿರುತ್ತೆ. ಇದು ಮಧ್ಯಮ ಪ್ರಮಾಣದ ನಿತ್ಯ ಹರಿದ್ವರ್ಣದ ಮರ. ಇದರ ದಾರವು ಬಹುಪಯೋಗಿ. ಬಡವರ ಪಾಲಿನ ಸಾಗುವಾನಿ ಎನ್ನುವ ಹೆಸರನ್ನ ಪಡೆದಿದೆ. ಹೂಗಳು ಸಣ್ಣದಾಗಿದ್ದು ಬಿಳಿಯ ಬಣ್ಣದಿಂದ ಕೂಡಿರುತ್ತೆ. ಒಂದು ಗಿಡದಿಂದ ಒಂದು ಬಾರಿಗೆ 50ರಿಂದ 60 ಕೆಜಿ ಹಣ್ಣುಗಳು ಬರುತ್ತವೆ. ಹಣ್ಣುಗಳು ಬರುವುದು ಗಿಡವನ್ನು ನಾಟಿ ಮಾಡಿದ 7 ವರ್ಷಗಳ ನಂತರ. ಜನವರಿಯಿಂದ ಆರಂಭವಾಗಿ ಏಪ್ರಿಲ್ ತಿಂಗಳವರೆಗೆ ಹೂವನ್ನು ಬಿಡುತ್ತೆ. ಫಸಲು ಮೇ ತಿಂಗಳಿನಿಂದ ಆಗಸ್ಟ್ ತಿಂಗಳಿನವರೆಗೆ ಬರುತ್ತೆ. ಹಣ್ಣಿನಲ್ಲಿ ಬೀಜದ ಪ್ರಮಾಣ 4:1 ಇರುತ್ತೆ. ಒಣಗಿಸಿದ ಹಣ್ಣಿನೊಳಗೆ ಎಣ್ಣೆಯ ಅಂಶ 20% ರಿಂದ 22% ಇರುತ್ತೆ. ಒಣಗಿದ ಹಣ್ಣಿನಲ್ಲಿ ಬೀಜ 23% ರಿಂದ 25%, ಕಾಳು 45% ಇರುತ್ತೆ. ಬೀಜದ ಸಿಪ್ಪೆ 4.5%, ಪಲ್ಪ್ 40% ಇರುತ್ತೆ. ಬೇವಿನ ಎಣ್ಣೆಯಲ್ಲಿ ಟೆರ್ಪೆಂಟೈನ್ 23ರಿಂದ 2500 ppmನಷ್ಟು ಇರುತ್ತೆ. ಹಣ್ಣು 1ರಿಂದ 2 ಸೆಂಟಿಮೀಟರ್ ಉದ್ದ ಇರುತ್ತೆ. ಕಾಯಿ ಹಸಿರು ಬಣ್ಣದಲ್ಲಿದ್ದು ಮಾಗಿದ ಮೇಲೆ ಹಳದಿ ಬಣ್ಣಕ್ಕೆ ತಿರುಗುತ್ತೆ. ಹಸಿರು ಕಾಯಿ ಕಹಿಯಾಗಿರುತ್ತೆ. ಹಣ್ಣು ಆದ್ಮೇಲೆ ಕಹಿ ಮತ್ತು ಸಿಹಿಯಿಂದ ಕೂಡಿದ ಒಗರು ರುಚಿ ಬರುತ್ತೆ. ಇನ್ನು ಬೇವಿನ ಬೀಜದಿಂದ ಎಣ್ಣೆಯನ್ನ ಯಾವ ರೀತಿ ತೆಗಿತಾರೆ ಅಂತ ಹೇಳಿ ನೋಡಿದಾಗ, ಶೇಖರಣೆ ಮಾಡಿದ ಬೇವಿನ ಹಣ್ಣುಗಳನ್ನು ಮೊದಲು ಚೆನ್ನಾಗಿ ಒಣಗಿಸಬೇಕು. ಹಣ್ಣುಗಳ ಜೊತೆ ಬಂದ ಸಿಪ್ಪೆಯನ್ನು ತೆಗೆದುಹಾಕಬೇಕು. ಒಣಗಿದ ಬೇವಿನ ಬೀಜವನ್ನು ಹೈಡ್ರಾಲಿಕ್ ಪ್ರೆಸ್ ಅಥವಾ ಎಕ್ಸಾಪಿಲ್ಲರ್ ಯಂತ್ರಗಳಲ್ಲಿ ನೆನೆಸಿ ಎಣ್ಣೆಯನ್ನು ತೆಗಿತಾರೆ. ಕೆಲವೊಂದು ಸಂದರ್ಭಗಳಲ್ಲಿ ಹಣ್ಣುಗಳ ಮೇಲೆ ಇರುವ ತೊಗಲು ಮತ್ತು ಸಿಪ್ಪೆಯನ್ನು ತೆಗೆದು ಆಮೇಲೆ ಎಣ್ಣೆಯನ್ನು ತೆಗಿತಾರೆ. ಎಣ್ಣೆಯನ್ನು ತೆಗೆದ ಮೇಲೆ ಹಿಂಡಿಯಲ್ಲಿ ಇನ್ನೂ 6% ರಿಂದ 8% ಎಣ್ಣೆ ಅಂಶ ಉಳಿದಿರುತ್ತೆ. ಇದನ್ನು ಸಾಲ್ವೆಂಟ್ ಎಕ್ಸ್ಟ್ರಾಕ್ಷನ್ ಪ್ಲಾಂಟ್ನಲ್ಲಿ ತೆಗಿತಾರೆ. ಬೀಜದಿಂದ ಸಂಗ್ರಹಣೆ ಮಾಡಿರುವ ಎಣ್ಣೆ ದಟ್ಟವಾದ ಕೆಂಪು ಅಥವಾ ಬೂದು ಬಣ್ಣದಲ್ಲಿ ಇರುತ್ತೆ. ಗಾಢ ವಾಸನೆಯನ್ನು ಹೊಂದಿರುತ್ತೆ. ಎಣ್ಣೆಯಲ್ಲಿ ಅಸಂತೃಪ್ತ ಕೊಬ್ಬಿನ ಆಮ್ಲಗಳು ಹೆಚ್ಚಿನ ಅಂಶದಲ್ಲಿ ಇರುತ್ತವೆ. ಎಣ್ಣೆಯಲ್ಲಿ ಅಜಾಡಿರಿಕ್ಟಿನ್ ಇರೋದ್ರಿಂದ ಎಣ್ಣೆಯು ಅಡುಗೆ ಎಣ್ಣೆಯಾಗಿ ಬಳಸುವುದಕ್ಕೆ ಬರೋದಿಲ್ಲ. ಇನ್ನು ಬೇವಿನ ಎಣ್ಣೆಯ ಪ್ರಯೋಜನದತ್ತ ಗಮನ ಹರಿಸೋದಾದರೆ, ಬೇವಿನ ಎಣ್ಣೆಗೆ ಇರುವ ಔಷಧ ಗುಣಗಳ ಕಾರಣದಿಂದ ಇದನ್ನು ಸಾಬೂನುಗಳ ತಯಾರಿಕೆಯಲ್ಲಿ ಹೆಚ್ಚಾಗಿ ಉಪಯೋಗಿಸ್ತಾರೆ. ಇದರ ಎಣ್ಣೆಯಿಂದ ಮಾಡಿದ ಸಾಬೂನಿನಲ್ಲಿ ಬುರುಗು ಅಥವಾ ನೊರೆ ಹೆಚ್ಚಾಗಿ ಬರುತ್ತೆ. ಬೇವಿನ ಎಣ್ಣೆ ಸಾಬೂನು ದ್ರಾವಣದ ಜೊತೆ ನೀರನ್ನು ಮಿಶ್ರಣ ಮಾಡಿ ಸಸ್ಯಗಳ ಮೇಲೆ ಸಿಂಪರಣೆಯನ್ನು ಮಾಡಿದರೆ ಸಸ್ಯಗಳಿಗೆ ಜೇಡ, ಕ್ರಿಮಿಕೀಟಗಳಿಂದ ಬರುವ ರೋಗಗಳಿಂದ ರಕ್ಷಣೆ ದೊರೆಯುತ್ತೆ. ರಾಸಾಯನಿಕ ಮದ್ದುಗಳನ್ನು ಹೆಚ್ಚಾಗಿ ಬಳಸೋದ್ರಿಂದ ಪರಿಸರಕ್ಕೆ ತುಂಬಾ ಹೆಚ್ಚಿನ ಹಾನಿಯಾಗುತ್ತೆ.
ಬೇವಿನ ಎಣ್ಣೆ ಸಾಬೂನು ಮಿಶ್ರಣವನ್ನು ಉಪಯೋಗ ಮಾಡೋದ್ರಿಂದ ಯಾವುದೇ ರೀತಿಯ ತೊಂದರೆ ಆಗೋದಿಲ್ಲ, ಜೊತೆಗೆ ಹಾನಿಯೂ ಕಂಡುಬರೋಲ್ಲ. ಎಣ್ಣೆ ತೆಗೆದ ಬೇವಿನ ಹಿಂಡಿಯನ್ನು ಗೊಬ್ಬರವಾಗಿ ಹೊಲದಲ್ಲಿ ಉಪಯೋಗವನ್ನು ಮಾಡ್ತಾರೆ. ಬೇವಿನ ಹಿಂಡಿಯಲ್ಲಿ ನೈಟ್ರೋಜನ್ ಅಂಶ 5.2ರಿಂದ 5.6ರಷ್ಟು ಇರುತ್ತೆ. ಪೊಟ್ಯಾಷಿಯಂ ಅಂಶ 1.5ರಷ್ಟು ಇರುತ್ತೆ. ಆದ್ದರಿಂದ ಎಣ್ಣೆ ತೆಗೆದ ನಂತರ ಉಳಿಯುವ ಬೇವಿನ ಹಿಂಡಿ ಬೆಳೆಗಳಿಗೆ ಅತ್ಯುತ್ತಮವಾದ ಗೊಬ್ಬರವಾಗುತ್ತೆ. ಜೊತೆಗೆ ಬೆಳೆಗಳು ಹುಲುಸಾಗಿ ಬೆಳೆಯುತ್ತವೆ. ರೈತ ಬಾಂಧವರೇ, ಇದುವರೆಗೆ ಕೃಷಿಯಲ್ಲಿ ಬೇವಿನ ಎಣ್ಣೆ ಹಾಗೂ ಬೀಜದ ಬಳಕೆ ಈ ಕುರಿತಂತಹ ಮಾಹಿತಿಯನ್ನ ಕೇಳಿದಿರಿ. ಇಲ್ಲಿಗೆ ಇಂದಿನ ಕೃಷಿ ಲೋಕ ಕಾರ್ಯಕ್ರಮ ಮುಕ್ತಾಯವಾಯಿತು. ಮತ್ತೆ ಮುಂದಿನ ಕೃಷಿ ಲೋಕ ಕಾರ್ಯಕ್ರಮದೊಂದಿಗೆ ಭೇಟಿಯಾಗೋಣ. ಎಲ್ಲರಿಗೂ ನಮಸ್ಕಾರ.
ಇದುವರೆಗೆ ಕಾರ್ಯಕ್ರಮ ಕೃಷಿ ಲೋಕ ಕೇಳಿದಿರಿ. ಕಾರ್ಯಕ್ರಮ ಪ್ರಸ್ತುತಪಡಿಸಿದವರು ಗೋರಾ ರವಿಶಂಕರ್. ಈ ಕಾರ್ಯಕ್ರಮ ಹಾಸನ akashavani ಕೇಂದ್ರದಿಂದ ಬಿತ್ತರವಾಯಿತು.